Hi, hello, welcome back to my YouTube channel. ಇವತ್ತಿನ ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಖಂಡಿತ ಇಷ್ಟ ಆಗುತ್ತೆ ವಿಡಿಯೋ, ಇನ್ಫಾರ್ಮೇಟಿವ್ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಹೊಸ ಯೂಟ್ಯೂಬರ್ಸ್ ಇದ್ದರೆ ಖಂಡಿತ ಈ ವಿಡಿಯೋನ ನೋಡಿ, ಯೂಸ್ ಆಗುತ್ತೆ. ನಿಮಗೋಸ್ಕರನೇ ಈ ವಿಡಿಯೋ. ಖಂಡಿತ ನೀವು ಟೈಟಲ್ ತಮ್ಮನೇಲಿ ನೋಡಿಬಿಟ್ಟೆ ಈ ವಿಡಿಯೋ ಕ್ಲಿಕ್ ಮಾಡಿರ್ತೀರ. ಓ, ಏನು ಕವಿತಾ ಇಷ್ಟೊಂದು ಸಬ್ಸ್ಕ್ರೈಬರ್ ಇಟ್ಕೊಂಡು ಚಾನಲ್ನ ಡಿಲೀಟ್ ಮಾಡ್ತಾರಾ ಅಂತ ಹೇಳೇ ನೀವು ನೋಡಿರ್ತೀರ. ಖಂಡಿತ ನಾನು ಡಿಲೀಟ್ ಮಾಡ್ತಾಯಿಲ್ಲ. ಇವತ್ತು ನಾನು ಮಾತಾಡ್ತಾ ಇರೋವಂಥ ಟಾಪಿಕ್ಕು, Views ಬರ್ತಿಲ್ಲ ಅಥವಾ ವಾಚ್ ಅವರ್ ಆಗ್ತಾಯಿಲ್ಲ, ತುಂಬ ದಿನ ಆದರೂ ಸಬ್ಸ್ಕ್ರೈಬರ್ ಗ್ರೋತ್ ಆಗ್ತಿಲ್ಲ ಅಂಥೇಳಿ ಎಷ್ಟೋ ಜನ ಒಂದು ಅರ್ಧ ಸಕ್ಸಸ್ ಬಂದಿರುತ್ತೆ, ಇನ್ನು ಸ್ವಲ್ಪ ಕಾಯೋಕ್ಕಾಗದೆ ಚಾನಲ್ನ ಡಿಲೀಟ್ ಮಾಡ್ತಾರೆ, ಇಲ್ಲ ಚಾನಲ್ನ ಸುಮ್ಮನೆ ಬಿಟ್ಬಿಡ್ತಾರೆ, ಅದ್ರ ಮೇಲೆ ವರ್ಕ್ ಮಾಡೋದನ್ನು ಬಿಟ್ಬಿಡ್ತಾರೆ. ಅಂಥವರಿಗೆ ಒಂದಷ್ಟು ವಿಷಯಗಳನ್ನು ಹೇಳೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಯಾರೂ ರಾತೋರಾತ್ರಿ ದೊಡ್ಡವರಾಗಕ್ಕಾಗಲ್ಲ. ಈಗ ಒಂದು ಹಣ್ಣನ್ನು ಪಡ್ಕೊಳ್ಬೇಕಂದ್ರೆ ಫಸ್ಟು ನಾವು ಬೀಜನ ಭೂಮಿ ಒಳಗಡೆ ಬಿತ್ತೀವಿ. ಅದಾದ ಮೇಲೆ ನೀರು ಹಾಕ್ತಾ ಹಾಕ್ತಾ ಅದನ್ನು ಬೆಳೆಸ್ತೀವಿ. ಬೆಳೆದಾದ ಮೇಲೆ ಅದು ಫಸ್ಟು ಎಲೆ ಬಿಡುತ್ತೆ, ಎಲೆ ಬಿಟ್ಟಾದ್ಮೇಲೆ ಹೂ ಬಿಡುತ್ತೆ, ಹೂ ಬಿಟ್ಟಾದ್ಮೇಲೆ ಕಾಯಿ ಆಗುತ್ತೆ, ಕಾಯಿ ಆದಮೇಲೆ ಹಣ್ಣು ಕೊಡುತ್ತೆ. ಒಂದು ಮರ ಇಷ್ಟು ಟೈಮ್ ತೊಗೊಂಡು ಪ್ರಾಸೆಸ್ ಆಗಿ ಕಂಪ್ಲೀಟಾಗಿ ಲಾಸ್ಟಲ್ಲಿ ನಮಗೊಂದು ಫಲವನ್ನು ಕೊಡುತ್ತೆ. ಹಾಗೆ ಯೂಟ್ಯೂಬ್ ಜರ್ನಿ ಅನ್ನೋದು ಕೂಡ ಅಷ್ಟೇ. ಇವತ್ತು ಸಬ್ಸ್ಕ್ರೈಬರ್ ಗ್ರೋತ್ ಆಗ್ತಾರೆ, ಇನ್ನಷ್ಟು ನಾವು ಅದ್ರ ಮೇಲೆ ವರ್ಕ್ ಮಾಡಿದರೆ ವಾಚ್ ಅವರ್ ಗ್ರೋತ್ ಆಗುತ್ತೆ, ಇನ್ನಷ್ಟು ವರ್ಕ್ ಮಾಡ್ತಾ ಹೋದರೆ ನಮಗೆ ಸಕ್ಸಸ್ಸು ವ್ಯೂಸ್ ಬರೋಕ್ಕೆ ಶುರು ಆಗುತ್ತೆ, ಮಾನಿಟೈಸೇಷನ್ ಆಗುತ್ತೆ. ಈ ಥರದ್ದು ಸಕ್ಸಸ್ಸನ್ನು ನಾವು ನೋಡ್ಬೋದು. ನೀವು ಎಷ್ಟೇ ಜನನ ನೋಡಿ, ರಾತ್ರೋರಾತ್ರಿ ದೊಡ್ಡವರಾದವರು ಯಾರೂ ವಾಪಸ್ ಸಕ್ಸಸ್ಸನ್ನು ನೋಡಿರೋ ಇತಿಹಾಸಗಳೇ ಇಲ್ಲ. ನೀವು ಯಾವಾಗ ಕಷ್ಟಪಟ್ಟು ಒಂದು ಹೆಜ್ಜೆ ಒಂದು ಹೆಜ್ಜೆ ನೀವು ಎಫರ್ಟ್ ಹಾಕಿ ಮುಂದೆ ಬರ್ತೀರೋ ಅದು ನಿಮ್ಮನ್ನು ಕೈ ಹಿಡಿಯುತ್ತೆ. ಅದೃಷ್ಟದಿಂದ ಬಂದಿರೋದು ಯಾವುದೂ ಕೂಡ ಶಾಶ್ವತವಾಗಿ ನಿಲ್ಲೋದಿಲ್ಲ. ಪ್ರಯತ್ನದ ಜೊತೆಗೆ ಅದೃಷ್ಟ ಇದ್ದು ಬಂದರೆ ಅದು ನಿಮಗೆ ಸಕ್ಸಸ್ಸನ್ನು ಕೊಡುತ್ತೆ. ಹಾಗಾಗಿ Views ಬರ್ತಿಲ್ಲ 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 ಅನ್ನೋದಲ್ಲ, ನಿಮ್ಮ ಕೆಲಸವನ್ನು ನೀವು ಕರೆಕ್ಟಾಗಿ ಮಾಡ್ತಾ ಹೋಗಿ, ಎಲ್ಲೂ ನಿಲ್ಲಿಸ್ಬೇಡಿ, ಗಿವ್ ಅಪ್ ಮಾಡಬೇಡಿ ಲೈಫಲ್ಲಿ. ಇವತ್ತು ಬರ್ತಾ ಇಲ್ವಾ, ಇನ್ನು ಯಾವತ್ತೋ ಬಂದೇ ಬರುತ್ತೆ. ನೀವು ನಿಜವಾಗ್ಲೂ ಅದಕ್ಕೆ ಕಷ್ಟಪಟ್ಟಿದ್ದೀರಾ ಅಥವಾ ನೀವು ನಿಜವಾಗ್ಲೂ ಅದಕ್ಕೆ ಹಾರ್ಡ್ ವರ್ಕ್ ಮಾಡಿದ್ದೀರಾ ಅಂದರೆ ನಿಮ್ಮ ಹಾರ್ಡ್ ವರ್ಕ್ ಎಲ್ಲೂ ವೇಸ್ಟ್ ಆಗಲ್ಲ. ಒಂದಲ್ಲ ಒಂದು ದಿನಕ್ಕೆ ನಿಮಗೆ ಪ್ರತಿಫಲ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಈ ಮಹಾಭಾರತದ ಒಂದು ಯುದ್ಧದಲ್ಲಿ ಗೆಲ್ಲಬೇಕಂದ್ರೆ ಪಾಂಡವರು 14 ವರ್ಷ ವನವಾಸವನ್ನು ಅನುಭವಿಸ್ಬೇಕಾಯಿತು. ತಕ್ಷಣಕ್ಕೆ ಪಟ್ಟ ಸಿಕ್ಬಿಡ್ತಾ ಇಲ್ಲ. ಹಾಗೆ ಸಿಕ್ಕರೂ ಕೂಡ ಅದು ಅವರಿಗೆ ಜಾಸ್ತಿ ದಿನ ಉಳಿಲಿಲ್ಲ, ವನವಾಸಕ್ಕೆ ಹೋಗೋ ರೀತಿ ಆಯಿತು. ಅದೇ ಥರ ಈ ಸಕ್ಸಸ್ಸು ಅಚೀವ್ಮೆಂಟ್ ಅನ್ನೋದು ಕೂಡ ತಕ್ಷಣ ಸಿಗಲ್ಲ, ಸಿಕ್ಕರೆ ಅದು ನಮ್ಮೊಟ್ಟಿಗೆ ಜಾಸ್ತಿ ದಿನ ಇರೋದಿಲ್ಲ. ನೋಡಿ, ಅವರ 14 ವರ್ಷ ಆ ಕಷ್ಟ ನೋವುಗಳನ್ನು ಅನುಭವಿಸಿದ ಮೇಲೆ ಅವರಿಗೆ ಧರ್ಮ ಅನ್ನೋದು ಉಳೀತು, ಒಳ್ಳೆತನ ಉಳೀತು, ಅವರ ಪ್ರತಿಫಲ ಅವರಿಗೆ ಸಿಕ್ತು. ಅದೇ ಥರ ನಾವು ಯಾವುದೇ ಕೆಲಸ ಮಾಡಲಿ, ನಾವು ಪ್ರತಿಫಲ ತಕ್ಷಣಕ್ಕೆ ಬಂದುಬಿಡ್ಬೇಕಂತ ಹೇಳಿ ಅಪೇಕ್ಷೆ ಪಡ್ತೀವಿ. ಅದು ಶುದ್ಧ ತಪ್ಪು ನನ್ನ ಪ್ರಕಾರ.
ತಕ್ಷಣಕ್ಕೆ ಯಾವುದು ಬರಲ್ಲ. ನಿಮ್ಮದೇನು, ನಾನು ಯೂಟ್ಯೂಬರ್ ಆಗಬೇಕು ಅಥವಾ ನಾನು ಇನ್ನೊಂದೇನೋ ಆಗಬೇಕು ಜೀವನದಲ್ಲಿ, ಇಂಥದ್ದು ನಾನು ಸಾಧನೆ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಅದಕ್ಕೋಸ್ಕರ ನೀವು ಕೆಲಸ ಮಾಡಬೇಕಷ್ಟೆ. ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗಬೇಕು, ಎಕ್ಸ್ಪೆಕ್ಟೇ ಮಾಡೋಕ್ಕೆ ಹೋಗಬಾರ್ದು. ಓ, ಇದು ನಾನು ಇವತ್ತಿನ ವೀಡಿಯೋ ಸಖತ್ತಾಗಿ ಎಡಿಟ್ ಮಾಡಿದ್ದೀನಿ, ಸಖತ್ತಾಗಿ ವಿಡಿಯೋ ಶೂಟ್ ಮಾಡಿದ್ದೀನಿ, ಅಥವಾ ಕಂಟೆಂಟ್ ತುಂಬ ಚೆನ್ನಾಗಿದೆ, ಹಂಗಾರೆ ನಂಗೆ ಲಕ್ಷ ಲಕ್ಷ ಬಂದುಬಿಡುತ್ತೇನೋ ವ್ಯೂಸ್ ಅಂತ ನೀವು ಖಂಡಿತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ. ನಾನು ಏನಿಲ್ಲ, ನಾನು ಏನೋ ಒಂದು ವೀಡಿಯೋ ಮಾಡಿದರು ನನ್ನ ಕಡೆಯಿಂದ 100% ಅದನ್ನು ನೀಟಾಗಿ ಡೆಡಿಕೇಟಿವ್ ಆಗಿ ನನಗೆ ವೀಡಿಯೋ ಪ್ರೆಸೆಂಟ್ ಮಾಡಬೇಕು ಅಷ್ಟೇ ನನ್ನ ಥಾಟ್ ಇರುತ್ತೆ ನನ್ನ ತಲೆಯಲ್ಲಿ. ನೀವು ಹೋಗಿ ನೋಡಿ ಎಷ್ಟು ಚೆನ್ನಾಗಿರೋ ವೀಡಿಯೋಸ್ಗಳಿರುತ್ತೆ ನನ್ನ ಚಾನಲಲ್ಲಿ. ನಂದು ಕೆಲವಕ್ಕೆ ವ್ಯೂಸ್ ಬರೋದೇ ಇಲ್ಲ. ಸೊ ನನಗೆ ಬೇಜಾರಿಲ್ಲ, ನಾನು ನನ್ನ ಕೆಲಸನ ಚೆನ್ನಾಗಿ ಮಾಡಿದ್ದೀನಿ, ನನಗೆ ಸ್ಯಾಟಿಸ್ಫೈಡ್ ಆಗಿದೆ. ಅದು ಇವತ್ತಿಲ್ಲ ನಾಳೆ ಇನ್ನು 10 ಜನಕ್ಕೆ ಅದು ಇಷ್ಟ ಆಗತ್ತೆ ಅಂತ ನಾನು ಅಂದ್ಕೊಂಡು ಕೆಲಸವನ್ನು ಮಾಡ್ತೀನಿ ಯೂಟ್ಯೂಬ್ಗೋಸ್ಕರ. ಅಥವಾ ನಾನು ಇವತ್ತು ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದೀನಿ ವೀಡಿಯೋ, ಕಂಟೆಂಟ್ ಚೆನ್ನಾಗಿದೆ ಅಥವಾ ಇನ್ಫಾರ್ಮೇಟಿವ್ ಆಗಿದೆ, ಎಷ್ಟೊತ್ತು ಎಡಿಟ್ ಮಾಡಿ ಹಾಕಿದ್ದೀನಿ, ಹಾಗಾದರೆ ನನಗೆ ವ್ಯೂಸ್ ಬರಲೇಬೇಕು, ಬರುತ್ತೆ ಅಂತ ನಾನು ಯಾವತ್ತೂ ಕಾಯ್ಕೊಂಡು ಕೂತ್ಕೊಳ್ಳಲ್ಲ. ನನ್ನ ಕೆಲಸ ಏನು? ವಿಡಿಯೋ ಮಾಡೋದು. ವಿಡಿಯೋ ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬಂದರೆ ಖುಷಿ ಪಡ್ತೀನಿ, ಬರ್ದಿದ್ರೆ ನೆಕ್ಸ್ಟ್ ಇನ್ನೊಂದು ಟ್ರೈ ಮಾಡೋಣ, ಇನ್ನೊಂದು ವಿಡಿಯೋ ಹಾಕೋಣ, ಇದಕ್ಕೆ ಬರಲಿಲ್ಲ ಅಂದರೆ ಅದಕ್ಕೆ ಬರ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್, ಒಂದು ಭರವಸೆ ಮೇಲೆ ಮುಂದಕ್ಕೆ ಹೋಗ್ತಾ ಇರ್ಬೇಕು ಜೀವನದಲ್ಲಿ. ಸೊ ಬಂದಿಲ್ಲ ಅಂತ ಹೇಳಿ ಅರ್ಧಕ್ಕೆ ನಿಲ್ಲಿಸೋದಾಗಿರ್ಬೋದು, ಆ ಥರ ನೀವು ಅರ್ಧಂಬರ್ಧ ಕೆಲಸ ಮಾಡೋದಾದರೆ ಈ ಥರದ ಪ್ರೊಫೆಷ್ನಲ್ಗಳನ್ನು ಆಯ್ಕೆ ಮಾಡಿಕೊಳ್ಳೇಬಾರ್ದು. ಇನ್ನು ಕೆಲವ್ರು ಏನೂ ಇರಲ್ಲ ಅವ್ರ ವಿಡಿಯೋದಲ್ಲಿ, ಉಣ್ಣ ತಿನ್ನ ಕೆಲ್ಸಕ್ಕೆ ಬಾರದ್ದೇ ಮಾತಾಡಿರ್ತಾರೆ. ಅವೆಲ್ಲ ಲಕ್ಷ ಲಕ್ಷ ಮಿಲಿಯನ್ ಮಿಲಿಯನ್ ವ್ಯೂಸ್ ಹೋಗುತ್ತೆ. ಅದಕ್ಕೂ ಬೇಜಾರು ಮಾಡ್ಕೋಬೇಡಿ. ಈ ಯೂಟ್ಯೂಬ್ ಜರ್ನಿ ಹೆಂಗಂದರೆ, ಒಂದು ತೀರಾ ಬಡವ್ರ ರೀತಿಯಲ್ಲಿ ಸಿಂಪತಿನ ತೋರಿಸ್ಬೇಕು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ, ಇಲ್ಲ ಇನ್ನೊಂದು ತುಂಬ ರಿಚೆಸ್ಟ್ ಆಗಿರಬೇಕು. ಈ ಮಧ್ಯದಲ್ಲಿ ಇದು ಕಷ್ಟಪಡ್ತಾರಲ್ಲ ಅವರಿಗೆ ಬೇಗ ಸಕ್ಸಸ್ ಸಿಗಲ್ಲ. ಇದು ಒಂದು ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಒಂದು ಕಾನ್ಸೆಪ್ಟ್ ಇದು. ಸೊ ನಿಮ್ಮ ರಿಯಾಲಿಟಿ ಬಿಟ್ಟು ನೀವು ಸಿಂಪತಿಗೋಸ್ಕರ ವಿಡಿಯೋ ಮಾಡ್ತೀನಂದರೆ ಅದು ನಿಮಗೆ ಬಿಟ್ಟಿದ್ದು. ಇಲ್ಲ ನಾನು ತೋರಿಸ್ಕೊಳ್ಳೋದಕ್ಕೋಸ್ಕರ ವಿಡಿಯೋ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಬಿಟ್ಟಿರೋ ಕಾನ್ಸೆಪ್ಟು. ನಾವು ಈ ಮಿಡಲ್ ಕ್ಲಾಸವರು ಮಧ್ಯದಲ್ಲಿರೋರು ಏನು ಮಾಡ್ತೀವಿ, ನಾವು ಸಿಂಪತಿನೂ ಅಲ್ಲ ತೋರಿಸ್ಕೊಳ್ಳೋಕ್ಕಲ್ಲ, ರಿಯಾಲಿಟಿನ ನಾವು ತೋರಿಸ್ತಾ ಇರ್ತೀವಿ ನಮ್ಮ ವಿಡಿಯೋಗಳಲ್ಲಿ. ನಾವು ಏನಿದೀವೋ ನಾವು ಹೇಗಿದೀವೋ ಹಾಗೆ ತೋರಿಸ್ತೀವಿ. This is better ಅಂತ ನನ್ನ ಪ್ರಕಾರ ನಾನು ಅಂದ್ಕೊಳ್ತೀನಿ. ಯಾಕಂದರೆ ರಿಯಾಲಿಟಿನೇ ಒಂದಿನ ಕಾಣಿಸೋದು. ಶೋಗೋಸ್ಕರ ನಾವು ಏನೇ ಒಂದು ಮಾಡಿದ್ರು ಅದು ಶೋಗೋಸ್ಕರ ಮಾತ್ರ ಆಗಿರುತ್ತೆ ಹೊರತು ಅದು ರಿಯಾಲಿಟಿ ಆಗೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಸಿಂಪತಿನೂ ಬೇಡ, ಶೋ ಅಪ್ಪು ಬೇಡ. ನೀವು ಏನಿದ್ದೀರೋ ಹಾಗಿರಿ, ನೀವು ಹೇಗಿದ್ದೀರೋ ಹಾಗೆ ಕೆಲಸ ಮಾಡಿ. ನಾವು ಅಂದ್ಕೊಳ್ತೀವೋ ವಿಡಿಯೋಗೋಸ್ಕರ ಚೆನ್ನಾಗಿ ರೆಡಿ ಆದರೆ ಮೇಕಪ್ ಮಾಡಿಕೊಂಡ್ರೆ ನಮ್ಮ ವಿಡಿಯೋ ಇರಲ್ಲ. ಖಂಡಿತ ಇಲ್ಲ, ಮೇಕಪ್ಪೇ ಬೇಕಾಗಿಲ್ಲ ವಿಡಿಯೋ ಮಾಡೋಕ್ಕೆ. ನಿಮ್ಮ ಕಂಟೆಂಟ್ಗಳು ಚೆನ್ನಾಗಿದ್ದರೆ ಅಥವಾ ನಿಮ್ಮ ಮಾತುಗಳು ಚೆನ್ನಾಗಿದ್ದರೆ, ನೀವು ಮಾಡಿರುವಂಥ ಆ ವಿಡಿಯೋದಲ್ಲಿ ಮಾಡಿರುವಂಥ ಕೆಲಸಗಳು ಇಷ್ಟ ಆದರೆ ಖಂಡಿತ ಇವತ್ತೆಲ್ಲ ನಾಳೆ ಜನ ನಿಮ್ಮ ಕೈ ಹಿಡಿತಾರೆ ಅಥವಾ ನಿಮ್ಮನ್ನು ನೋಡೋಕ್ಕೆ ಇಷ್ಟಪಡ್ತಾರೆ. ಸೊ ವಿಡಿಯೋ ಮಾಡಲೇಬೇಕು ಅಂತ ಮೇಕಪ್ ಮಾಡ್ಕೊಳ್ಳೋದಕ್ಕೂ ನಾವು ಹೇಗಿದೆಯೋ ಹಾಗಿರೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಯಾವುದನ್ನು ಕೂಡ ತೋರ್ಪಡಿಕೆಗೆ ಮಾಡಬೇಡಿ. ಆ ಕೆಲಸ ನಮಗೆ ಶ್ರದ್ಧೆಯಿಂದ ಮಾಡಬೇಕು. ಆ ಕೆಲಸಕ್ಕೆ ನಾನು 100% ಫಸ್ಟ್ ನಾನು ಹಾಕಬೇಕು. ಆ್ಯಸ್ ಎ ಕಂಟೆಂಟ್ ಕ್ರಿಯೇಟ್ ಮಾಡೋರಾಗಿ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ವಿಡಿಯೋ ಕ್ವಾಲಿಟಿಗಳನ್ನು ಇಂಪ್ರೂವೈಸೇಷನ್ ಮಾಡ್ಕೊಳ್ಳೋದು, ಅಥವಾ ಎಡಿಟಿಂಗ್ ಆಗಿರ್ಬೋದು, ಅಥವಾ ನಾವು ಶೂಟ್ ಮಾಡುವಂಥ ರೀತಿ ಆಗಿರ್ಬೋದು, ಅಥವಾ ಕಾನ್ಸೆಪ್ಟ್ಗಳಾಗಿರ್ಬೋದು, ನಾವೇನು ಕಾನ್ಸೆಪ್ಟ್ ಹಾಕ್ತಿದ್ದೀವಿ, ಯಾವ್ದು ಹಾಕಿದರೆ ಜನಕ್ಕೆ ಉಪಯೋಗ ಆಗುತ್ತೆ, ಇದೆಲ್ಲ ಯೋಚನೆ ಮಾಡ್ತಾ ಬರೀ ಕೆಲಸ ಮಾಡ್ತಾ ಹೋಗಿ ಒಂದಲ್ಲ ಒಂದು ದಿನ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಸೊ ಅದು ಬಿಟ್ಟು ನನಗೆ ಬೇಗ ವೈರಲ್ ಆಗ್ತಾಯಿಲ್ಲ, ಬೇಗ ಇದಾಗ್ತಾಯಿಲ್ಲ, ತುಂಬ ಆತರ ಪಡಬೇಡಿ ಜೀವನದಲ್ಲಿ, ಯಾವುದೇ ವಿಷಯದಲ್ಲಾಗಲಿ ಆತರ ಬೀಳಬೇಡಿ. ಸಮಾಧಾನದಿಂದ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿ. ಸೊ ಎಲ್ಲ ಎಷ್ಟು ನಾವು ಪೀಸಾಗಿರ್ತೀವೋ ಅಷ್ಟು ನಮ್ಮ ಕೆಲಸ ಸಕ್ಸಸ್ ಕಾಣುತ್ತೆ, ಅದು ದೊಡ್ಡ ಪ್ರತಿಫಲ ಕೊಡುತ್ತೆ. ನೀವು ಒಂದೇ ಒಂದು ಲೈಫಲ್ಲಿ ತಿಳ್ಕೊಬೇಕಾಗಿದ್ದು, ಅದು ಪ್ರೊಫೆಷ್ನಲ್ ಆಗಿರ್ಬೋದು, ಪರ್ಸ್ನಲ್ ಲೈಫ್ ಆಗಿರ್ಬೋದು, ಅಥವಾ ಈ ಥರದ ಸೋಷಿಯಲ್ ಮೀಡಿಯಾ ಒಂದು ವೈರಲ್ ವಿಚಾರಗಳಾಗಿರ್ಬೋದು. ತಕ್ಷಣಕ್ಕೆ ನಾನು ವೈರಲ್ ಆಗಿಬಿಡಬೇಕು ಅದೆಲ್ಲ ಯಾವತ್ತೂ ಅನ್ಕೋಬೇಡಿ. ನಿಮಗೆ ವ್ಯೂಸ್ ಬರ್ತಿಲ್ಲ ಅಂತಲೂ ಚಿಂತೆ ಮಾಡಬೇಡಿ, ನಮಗೆ ಒಳ್ಳೇದಾಗ್ತಿಲ್ಲ ಅಂತಲೂ ಚಿಂತೆ ಮಾಡಬೇಡಿ. ನಮ್ಗೆ ತುಂಬ ಕಾಯಿಸ್ತಾ ಇದೆ ಅಥವಾ ನಮಗೆ ಒಳ್ಳೆ ಟೈಮ್ ಬರೋಕ್ಕೆ ಇಷ್ಟು ಟೈಮ್ ತಗೋತಾ ಇದೆ ಅಂದರೆ ಆಗ ನೀವು ಯೋಚನೆ ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡದು ಕಾದಿದೆ ನಿಮಗೋಸ್ಕರ ಅನ್ನೋದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಯಾರೂ ಗಿವ್ ಅಪ್ ಮಾಡಬೇಡಿ. ಒಂದು ಸಲ ನಾವು ಅದಕ್ಕೆ ಹೆಜ್ಜೆ ಹಾಕಿದ ಮೇಲೆ ಏನಾಗುತ್ತೋ ಆಗಲಿ, ಹೋಗೋಣ ಮುಂದಕ್ಕೆ ಅನ್ನೋ ಧೈರ್ಯ ಮಾಡಿಬಿಟ್ಟು ಮುಂದೆ ಬನ್ನಿ. ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡೋದು, ಡಿಲೀಟ್ ಮಾಡೋದು ಮಾಡೋಕ್ಕೋಗ್ಬೇಡಿ. 500 ಸಬ್ಸ್ಕ್ರೈಬರ್ ಗೇನ್ ಮಾಡೋದು ಏನು ಅಷ್ಟು ಸುಲಭದ ಮಾತೇ ಅಲ್ಲ ಬಿಗಿನರ್ಸ್ಗೆ, ಅಥವಾ 500 ವಾಚ್ ಅವರ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಷ್ಟು ಮಾಡಿದ್ದೀರಾ ಅಂದಮೇಲೆ ಇನ್ನು 500 ಗೇನ್ ಮಾಡೋಕ್ಕಾಗಲ್ವಾ, ಇನ್ನು 500 ವಾಚ್ ಅವರ್ ಮಾಡೋಕ್ಕಾಗಲ್ವಾ ಅಂತ ನಿಮ್ಮಲ್ಲಿ ನೀವು ಹೋಪ್ಸನ್ನು ಇಟ್ಕೊಳ್ಳಿ. ಕಾನ್ಫಿಡೆನ್ಸ್ ಲೆವೆಲ್ನ ಜಾಸ್ತಿ ಮಾಡಿಕೊಂಡು ದಿನಾ ಕೆಲಸ ಮಾಡಿ. ಅದಕ್ಕೋಸ್ಕರ ಇವತ್ತೇನು ಮಾಡಲಿ, ನಾಳೆ ಏನು ಮಾಡಲಿ, ಈ ಥರ ಯೋಚನಾ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಾ ಹೋಗಿ. ಸೊ ಅದು ನಿಮ್ಮನ್ನು ಒಂದಿನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಕ್ಸಸ್ ಬರಬೇಕಂದ್ರೆ ಸುಲಭವಾಗಿ ಯಾವುದೂ ಬರಲ್ಲ. ಸೊ ಕಷ್ಟಪಡ್ರಿ. ಶಾರ್ಟ್ ವೇಗಿಂತ ನೀವು ಹಾರ್ಡ್ ವರ್ಕ್, ನಿಮ್ಮ ಸ್ಮಾರ್ಟ್ ವರ್ಕ್ ಇರಲಿ. ನಾನು ಯಾವಾಗಲೂ ಅದೇ ಹೇಳೋದು, ಬರೀ ಕತ್ತೆ ಥರ ಹಾರ್ಡ್ ವರ್ಕ್ ಮಾಡಿದರೂ ಸಾಕಾಗಲ್ಲ, ಸ್ಮಾರ್ಟ್ ವರ್ಕು ಬೇಕು. ಸ್ಮಾರ್ಟಾಗಿ ಯೋಚನೆ ಮಾಡಿ, ಸ್ಮಾರ್ಟಾಗಿ ವರ್ಕ್ ಮಾಡಿ ಆ್ಯಂಡ್ ಹಾರ್ಡ್ ವರ್ಕು ನಿಮ್ಮನ್ನು ಖಂಡಿತ ಕೈ ಹಿಡಿಯುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಹೇಳಬೇಕು ಅಂತ ಅನ್ನಿಸ್ತು. ಎಷ್ಟೊಂದು ಜನ ಬಿಗಿನರ್ಸ್ ವ್ಯೂಸ್ ಬರ್ತಿಲ್ಲ, ವ್ಯೂಸ್ ಬರ್ತಿಲ್ಲ ಅಕ್ಕ, ಇದಾಗ್ತಿಲ್ಲ, ಮಾನಿಟೈಸೇಷನ್ ಆಗ್ತಿಲ್ಲ, ಸಬ್ಸ್ಕ್ರೈಬರ್ಗೆ ಏನಾಗ್ತಿಲ್ಲ ಅಂತ ಹೇಳ್ತಾನೆ ಇರ್ತಾರೆ ನನಗೆ ಲೈವ್ಗಳಲ್ಲೆಲ್ಲ. ಸೊ ಯಾರು ವರಿ ಮಾಡಬೇಡಿ, ಕೆಲಸ ಮಾಡಿ. ಜೀರೋಯಿಂದ ಹೀರೋ ಆಗಬೇಕು ಯಾವಾಗಲೂ ಜೀವನದಲ್ಲಿ. ಸೊ ಜೀರೋಯಿಂದ ಹೀರೋ ಆಗಬೇಕಂದ್ರೆ ಕಷ್ಟ ನೀವು ಪಡಬೇಕು, ಶ್ರಮ ಪಡಬೇಕು, ಎಫರ್ಟ್ ಹಾಕಬೇಕು ಆ್ಯಂಡ್ ಸ್ಮಾರ್ಟಾಗಿರಿ, ಸ್ಮಾರ್ಟಾಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿರಿ, ಪಾಸಿಟಿವ್ ವಿಷಯಗಳನ್ನು ಶೇರ್ ಮಾಡಿ. ಒಂದಲ್ಲ ಒಂದಿನ ಡೆಫಿನೆಟ್ಲಿ ಅದು ನಿಮಗೆ ರೀಚ್ ಕೊಡೋದು. ಎಫರ್ಟ್ ಹಾಕಿ, ಹಾರ್ಡ್ ವರ್ಕ್ ಮಾಡಿ, ಸ್ಮಾರ್ಟಾಗಿ ಯೋಚನೆ ಮಾಡಿ, ಕ್ರಿಯೇಟಿವ್ ಆಗಿರಿ. ಕ್ರಿಯೇಟಿವ್ ಆಗಿರುವಂಥದ್ದನ್ನ ವಿಷಯಗಳನ್ನು, ಕಾನ್ಸೆಪ್ಟ್ಗಳನ್ನು ನೀವು ರೆಡಿ ಮಾಡಿ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಹೋಗಿ, ಖಂಡಿತ ಸಕ್ಸಸ್ ಸಿಗುತ್ತೆ. ಖಂಡಿತ ಈ ವಿಷಯ ನಿಮಗೆಲ್ಲ ಯೂಸ್ಫುಲ್ ಅನಿಸುತ್ತೆ. ನಂದೆರಡು ಕಿವಿ ಮಾತುಗಳು ಆ್ಯಸ್ ಎ ಯೂಟ್ಯೂಬರ್ ಆಗಿ ನನಗೆ ಒಂದೆರಡು ಮಾತುಗಳು ಹೇಳಬೇಕನ್ನಿಸ್ತು, ಅದಕ್ಕಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಮುಂದೆ ಒಂದು ಹೆಜ್ಜೆ ಇಟ್ಟರೆ ಅದನ್ನು ಹಿಂದಕ್ಕೆ ಯಾವತ್ತೂ ತೆಗಿಬೇಡಿ. ಜೀವನದಲ್ಲಿ ಸೋತ್ರೆ ಪಾಠ ಅಂದ್ಕೊಳ್ಳಿ, ಗೆದ್ದರೆ ನಿಮ್ಮ ಜೀವನದ ಸಾರ್ಥಕತೆ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much watch ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಹೆಚ್ಚು ಜನಕ್ಕೆ, ಯೂಟ್ಯೂಬರ್ಗೆಲ್ಲ ಶೇರ್ ಮಾಡಿ, ಈ ವಿಡಿಯೋ ಉಪಯೋಗ ಆಗುತ್ತೆ. ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. Thank you so much. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಅಲ್ಲಿ.